ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯ ಆ್ಯಂಡ್ ಟೀಮ್ಗೆ ಎತ್ತೆತ್ತಿ ಬಾಣಗಳನ್ನು ಬಿಡ್ತಾ ಇರುವಂತಹ ಸಿದ್ದು ಬಣಕ್ಕೆ D K Shivakumar big counter ಒಂದನ್ನು ಕೊಡ್ತಾ ಇದ್ದಾರೆ. ಈಗ ಏನಿದು ಹಾಗಾದರೆ ಡಿ ಕೆ ಶಿವಕುಮಾರ್ ಅವರ ಕೈಯೊಳಗಿನ ಮೆಗಾ ಆಪರೇಷನ್ ಈಗ ಕೈಪಾಳ್ಯದಲ್ಲಿ ಅಸಲಿಗೆ ಕಿಡಿ ಹೊತ್ತಿಸಿರುವಂತಹ ಕಾರಣ ಇದು ಒಂದೊಂದೇ ಹೊರಗಡೆ ಬರ್ತಾ ಇದೆ. ಈಗ ಮುಹೂರ್ತವನ್ನು ಫಿಕ್ಸ್ ಮಾಡಿಕೊಂಡಿದ್ದಾರೆ ಡಿ ಕೆ ಅನ್ನೋದು ಗೊತ್ತಾದ ಮೇಲೆ ಈ ರೀತಿ ವಾಗ್ದಾಳಿ. ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಮ್ಮು, ಮುಂದಿನ ಎಲೆಕ್ಷನ್ಗೂ ನಿಲ್ತೀವಿ ಏನಿವಾಗ ಅನ್ನುವಂಥ ಓಪನ್ ಚಾಲೆಂಜ್ ಮೊಳಗಿದ್ದು ಅನ್ನೋ ವಿಚಾರ. ಹಾಗಾದರೆ ಏನಿದು ಡಿ ಕೆ ಶಿವಕುಮಾರ್ ಅವರ ಆಪರೇಷನ್? ಈ ಆಪರೇಷನ್ ಸಕ್ಸಸ್ ಆದರೆ ಸಿದ್ದರಾಮಯ್ಯನವ್ರಿಗೆ ಇನ್ನೊಂಬತ್ತು ತಿಂಗಳಿಗೆ ಏನೇನಾಗುತ್ತೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಷ್ಟು ದಿನ ಬಣ ಬಡಿದಾಟ ಶಾಸಕರುಗಳ ನಡುವೆ ಇತ್ತು, ಮಿನಿಸ್ಟರ್ಗಳ ನಡುವೆ ಇತ್ತು. ಏಕಾಏಕಿ ಯಾವಾಗ ಸಿದ್ದರಾಮಯ್ಯನವರು ಅದೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಅರಸು ಅವರ ದಾಖಲೆ ಮುರಿಬೇಕು, ನಾನು ಸರಿಗಟ್ಟಿ ಮುಂದಕ್ಕೆ ಹೋಗಬೇಕು, ಏಳುವರೆ ವರ್ಷ ಅಲ್ಲ ಹತ್ತು ವರ್ಷ ಮಾಡಬೇಕು ಅನ್ನುವ ಹೇಳಿಕೆ ಬಂತಲ್ಲ, ಮುಂದಿನ ಎಲೆಕ್ಷನ್ಗೂ ನಿಲ್ತೀನಿ ನಾನು ಅನ್ನುವ ಸುಳಿವನ್ನು ಕೊಟ್ಟರು. ನಿವೃತ್ತಿ ಇಲ್ಲ ಅನ್ನುವಂಥ ಸುಳಿವನ್ನು ಕೊಡ್ತಿದ್ದ ಹಾಗೆ ಸಿ ಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಅಧಿಕಾರ ಹಂಚಿಕೆ ಇಲ್ವೇ ಇಲ್ಲ, ಸಿದ್ದರಾಮಯ್ಯನವರು ಇಲ್ಲದೆ ಮುಂದಿನ ಎಲೆಕ್ಷನ್ ಗೆಲ್ಲೋಕ್ಕಾಗಲ್ಲ, ಸಿದ್ದರಾಮಯ್ಯನವರು ಐದು ವರ್ಷಕ್ಕೂ ಸಿ ಎಂ, ಹತ್ತು ವರ್ಷದ ಅವಧಿ, ಸುದೀರ್ಘ ಅವಧಿಯನ್ನ ಅವರು ಪೂರೈಸ್ತಾರೆ, ಇಂಥದ್ದೆಲ್ಲ ಹೇಳಿಕೆಗಳು ಮೊಳಗ್ತಿದ್ದಾವೆ. D K Shivakumar full silent ಆಗಿಬಿಟ್ಟಿದ್ದಾರೆ. ಆ ಅಸಮಾಧಾನ ಅವರ ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆ ಅಲ್ವಾ? ಅಸಲಿಗೆ ಡಿ ಕೆ ನಡೆಸಿದ ಆಪರೇಷನ್ನೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಶಾಸಕರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಕರೆಸ್ತಿದ್ದಾರಂತೆ ಡಿ ಕೆ ಶಿವಕುಮಾರ್ ಕಷ್ಟ ಸುಖ ಕೇಳೋದಿಕ್ಕೆ. ಅಂದರೆ ಅವರ ಕ್ಷೇತ್ರದ ಕಷ್ಟ ಸುಖವನ್ನು ಕೇಳುವ ನೆಪದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಮಯ ಬಂದರೆ ನನ್ನ ಜೊತೆಗೆ ನಿಲ್ಲಿ ಅನ್ನುವಂಥ ಸಂದೇಶವನ್ನ ಖುದ್ದು ಮುಖಾಮುಖಿ ಹಲವು ಶಾಸಕರಿಗೆ ಈಗಾಗಲೇ ಕೊಟ್ಟು ಬಿಟ್ಟಿದ್ದಾರಂತೆ. ಈ ಹಿಂದೆ ಕೂಡ ನಾವು ರಿಪೋರ್ಟ್ ಮಾಡಿದ್ದೀವಿ, ಸುಮಾರು ಶಾಸಕರ ಜೊತೆಗೆ ದಿನ ಮೂರ್ನಾಲ್ಕು ಮೂರ್ನಾಲ್ಕು ಶಾಸಕರನ್ನ ಭೇಟಿ ಆಗ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಏನಿದ್ರ ರಹಸ್ಯ ಅನ್ನೋ ಬಗ್ಗೆ ಮತ್ತು ತನ್ನ ಇಲಾಖೆ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಶಾಸಕರು ಇರ್ತಾರಲ್ಲ, ಬೇರೆ ಬೇರೆ ನಿಗಮ ಅದು ಇದು ನಿಭಾಯಿಸೋರು, ಅವ್ರಿಗೆಲ್ಲ ಐವತ್ತೈವತ್ತು ಕೋಟಿ ಅನುದಾನ ಕೊಡುವಂಥ ಅಚ್ಚರಿಯ ಹೆಜ್ಜೆಯನ್ನು ಇಟ್ಟಿದ್ರು. ತನ್ನ ಇಲಾಖೆಯಿಂದ ಅನುದಾನ, ಸಾಮಾನ್ಯವಾಗಿ ಸಿ ಎಂ ಸರ್ಕಾರದಿಂದ ಶಾಸಕರಿಗೆ ಅನುದಾನ ಕೊಡೋದಿರುತ್ತೆ, ಇಲಾಖೆಯಿಂದ ಐವತ್ತೈವತ್ತು ಕೋಟಿ ಹದಿನೈದು ಜನ ಶಾಸಕರಿಗೆ ಅನುಕೂಲ ಮಾಡಿಕೊಟ್ಟಿದ್ರು ಕ್ಷೇತ್ರದಲ್ಲಿ. ಅದೆಲ್ಲ ನೋಡಿದ್ವಲ್ಲ, ಅದು ಕೂಡ ಇದರ ಭಾಗವೇ. ಈಗ ಗೊತ್ತಾಗ್ತಿರೋದೇನಪ್ಪ ಅಂತ ಕೇಳಿದ್ರೆ, ಕೈ ಒಳಗಡೆನೆ ಡಿ ಕೆ ಶಿವಕುಮಾರ್ ಅವರು ಮೆಗಾ ಆಪರೇಷನ್ ಶುರು ಮಾಡಿದ್ದಾರೆ, ಶಾಸಕರಿಗೆ ಗಾಳ ಹಾಕಿದ್ದಾರೆ ಅಂತ. ಬೇರೆ ಪಕ್ಷದ ಶಾಸಕರಿಗೆ ಒಂದ್ ಕಡೆ ಈ ಬಜೆಟ್ ಅಧಿವೇಶನ ಮುಗಿತಾ ಇದ್ದ ಹಾಗೆ ಜೆ ಡಿ ಎಸ್ನ ಹದಿಮೂರು ಜನ ಹದಿನಾಲ್ಕು ಜನ ಶಾಸಕರು ಬರ್ತಾರೆ ಅನ್ನುವ ಒಂದು ದಟ್ಟ ಸಾಧ್ಯತೆಯ ಬಗ್ಗೆ ಚರ್ಚೆ ಆಗ್ತಿದೆ. ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತುಕತೆನೂ ಫೈನಲ್ ಆಗ್ಬಿಟ್ಟಿದೆ. ಜಿ ಟಿ ದೇವೇಗೌಡರು ಎಲ್ಲ ಸಾರಥ್ಯ ವಹಿಸಲಿದ್ದಾರೆ ಅಂತ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಕಾಂಗ್ರೆಸ್ನ ಒಳಗಡೆ ಶಾಸಕರು, ಅದರಲ್ಲೂ ವಿಶೇಷವಾಗಿ ಎಲೆಕ್ಷನ್ನಲ್ಲಿ ತನ್ನ ಸಹಕಾರವನ್ನು ಬೇರೆ ಬೇರೆ ಆರ್ಥಿಕ ಜನಬಲ ಹಣಬಲ ಎಲ್ಲ ತಗೊಂಡವ್ರು ಇರ್ತಾರಲ್ಲ ಅಂಥವರನ್ನ, ಮತ್ತು ಮುಂದಿನ ದಿನಗಳಲ್ಲಿ ನಾನು ಬೇಕಾಗ್ತೀನಿ ಅನ್ನುವ ವಿಚಾರವನ್ನು ಹೇಳಿ ಹಲವು ಶಾಸಕರ ಜೊತೆ ಮೀಟಿಂಗ್ ಮಾಡಿದ್ದಾರಂತೆ ಆಲ್ರೆಡಿ. ಸಮಯ ಬರುತ್ತೆ, ಆ ಸಮಯದಲ್ಲಿ ನನ್ನ ಜೊತೆಗೆ ನಿಲ್ಲಿ ಅಂತ ನೇರವಾಗಿಯೇ ಹೇಳ್ತಾ ಇದ್ದಾರಂತೆ. ಮತ್ತದಕ್ಕೆ ಕೇವಲ ಎಂಟರಿಂದ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳಲ್ಲಿ ಬದಲಾವಣೆ ಸುಳಿವನ್ನು ಅವರು ಕೊಡ್ತಿದ್ದಾರೆ ಅನ್ನುವ ಕಿಡಿ ವ್ಯಾಪಿಸ್ತಾ ಇದ್ದ ಹಾಗೆ ಕೈಪಾಳ್ಯದಲ್ಲಿ ಈ ಒಂದು ಬೆಳವಣಿಗೆ ಆಗ್ತಿದೆ ಅನ್ನೋದು ಸುದ್ದಿ. ಸೊ ಅಶೋಕ್ ಅವ್ರು ಹೇಳ್ತಾ ಇರೋದಕ್ಕೂ ಈ ಒಂದು ಆಪರೇಷನ್, ಕೈ ಒಳಗಿನ ಮೆಗಾ ಆಪರೇಷನ್ಗೂ ಒಂದಕ್ಕೊಂದು ಎಲ್ಲ ಲಿಂಕ್ ಆಗ್ತಿದೆ. ಆರ್ ಅಶೋಕ್ ಅವರು ಹೇಳ್ತಿರೋದೇನು, ನವೆಂಬರ್ ಹದಿನಾರಕ್ಕೆ, ಅಕ್ಟೋಬರ್ ಎಷ್ಟನೇ ತಾರೀಕಿಗೆ, ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಸಿದ್ದರಾಮಯ್ಯನವ್ರನ್ನ ಇಳಿಸಿ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರೆ ಅಂತಲ್ವಾ ಬಿಜೆಪಿ ಅವ್ರು ಹೇಳ್ತಿರೋದು. ಇದೇ ಹೊತ್ತಲ್ಲಿ ನೋಡಿ ಹೊರಗಡೆ ಬರ್ತಿರೋದು ನನ್ನ ಜೊತೆಗೆ ನಿಲ್ಲಿ ಅನ್ನೋ ಸಂದೇಶವನ್ನು ಹಾಗಾದ್ರೆ ಎಷ್ಟು ಶಾಸಕರಿಗೆ ಕೊಟ್ಟಿದ್ದಾರೆ ಡಿ ಕೆ ಅನ್ನೋದು. ಸುಮಾರು ಜನ ಎಲ್ಲ ಕನ್ಫ್ಯೂಷನ್ ಅಲ್ಲಿ ಇದ್ದವರು ಒಂದು ಸೈಡ್ ತಗೊಳ್ಳಿ ಅಂತಾನೆ ಬಹುಶಃ ಸಿದ್ದರಾಮಯ್ಯನವ್ರಿಗೆ ಹೇಳಿಕೆ ಕೊಟ್ಟಿರಬಹುದು. ಗೊಂದಲದಲ್ಲಿ ಸಿದ್ದರಾಮಯ್ಯನವ್ರದ್ದು ಅವಧಿ ಮುಗಿತಲ್ಲ, ಈಗ ಮುಂದೆ ನಾವು ಡಿ ಕೆ ನೆಚ್ಕೊಳ್ಬೇಕು ಅಂತ ನಿಧಾನಕ್ಕೆ ಗೋಡೆ ಮೇಲೆ ಕೂತಿದ್ದವರು ಆ ಕಡೆ ಹಾರ್ತಾರೆ, ಈ ಕಡೆ ಇದ್ದವರು ನಿಧಾನಕ್ಕೆ ಹೆಜ್ಜೆ ಹಾಕ್ತಾರೆ. ಸೊ ನಾ ಮುಂದಿನ ಎಲೆಕ್ಷನ್ಗೂ ಇರ್ತೀನಿ ಅಂತ ಹೇಳಿಬಿಟ್ರೆ ಗಟ್ಟಿ ಆಗ್ತಾರೆ ಈ ಕಡೆ ಅನ್ನೋದನ್ನ, ಈ ಕಡೆಯೇ ವಾಲುವಂತೆ ಮಾಡೋದನ್ನ ಖಚಿತಪಡಿಸೋದಕ್ಕೆ ಸಿದ್ದರಾಮಯ್ಯನವರು ಆ ಸ್ಟೇಟ್ಮೆಂಟ್ ಅನ್ನೋದು ವೆರಿ ಕ್ಲಿಯರ್ ಇತ್ತು. ಗೊಂದಲ ನಿವಾರಣೆ, ಯಾವ ಡೌಟ್ ಬೇಡ ನಾನಿರ್ತೀನಿ ಅನ್ನುವ ಗೊಂದಲ ನಿವಾರಣೆ ಮಾಡಿದ್ರು ಸಿದ್ದರಾಮಯ್ಯನವರು. ಆ ಕ್ಷಣಕ್ಕೆ ಎಲ್ಲ ಉತ್ಸಾಹ ಬಂದ್ಬಿಡ್ತು ಸಿದ್ದು ಟೀಮ್ನ ನಾಯಕರುಗಳಿಗೆ. D K K P C C ಅಧ್ಯಕ್ಷ ಸ್ಥಾನದಲ್ಲೂ ಇರೋಕೆ ಬಿಡಬಾರ್ದು ಅಂತ ಈಗ ಹಠಕ್ಕೆ ಬಿದ್ದವರಂತೆ ಮುಗಿಬೀಳ್ತಿದ್ದಾರೆ ಒಬ್ಬೊಬ್ಬರೇ. ಈ ಹೊತ್ತಲ್ಲಿ ದಲಿತ ಸಮಾವೇಶಕ್ಕೆ ಪರ್ಮಿಷನ್ನು ತಗೊಂಡು ಹೋಗ್ಬಿಟ್ಟಿದ್ದಾರಲ್ಲ, ಇದೆಲ್ಲ ಡಿ ಕೆ ಶಿವಕುಮಾರ್ ಮನನೊಂದು ಅವರು ಒಂದು ಒಕ್ಕಲಿಗ ಸಮಾವೇಶದ ರೀತಿ ಅವ್ರ ತವರಲ್ಲಿ ಶಕ್ತಿ ಪ್ರದರ್ಶನ ಎಲ್ಲ ಮಾಡಿ ಕೌಂಟರನ್ನು ಕೊಟ್ಟರು. ಪ್ರಯತ್ನ ವಿಫಲವಾದರೂ ಕೂಡ ಪ್ರಾರ್ಥನೆ ವಿಫಲವಾಗಲ್ಲ ಅನ್ನುವ ಮೆಸೇಜನ್ನು ಕೊಟ್ಟರು. ಡಿ ಕೆ ಶಿವಕುಮಾರ್ ಅವರ ವರಸೆ ನಿಧಾನಕ್ಕೆ ಬದಲಾಗ್ತಿದೆಯಾ, ಯಾವುದೋ ಕಡೆಗೆ ವಾಲ್ತಿದ್ದಾರಾ ಅನ್ನೋ ಚರ್ಚೆನೂ ಕೂಡ ಜೋರಾಗಿದೆ ಅವರ ಇತ್ತೀಚೆಗಿನ ಕೆಲವು ಸ್ಟೇಟ್ಮೆಂಟ್ ಮತ್ತು ನಡೆ ನುಡಿಯಿಂದಾಗಿ. ಈ ಹೊತ್ತಲ್ಲಿ ಈಗ ಕೈಪಾಳ್ಯದಿಂದ ಹೊರ ಬರ್ತಿರೋ ಸೀಕ್ರೆಟ್ ಇದು. ಸಿ ಎಂ ಕುರ್ಚಿಗೆ ಹತ್ರವಾಗೋದಕ್ಕೆ ಶಾಸಕರ ಆಪರೇಷನ್ನನ್ನೇ ನಡೆಸಿದ್ದಾರೆ ಡಿ ಕೆ. ಹಾಗಾಗಿ ಈಗ ಸಿದ್ದರಾಮಯ್ಯನವರೇ ಅಖಾಡಕ್ಕಿಳಿದಿರೋದು ಅಂತ. ಈಗ ಮೊನ್ನೆ ಈ ಅತಿಯಾದಂತಹ ಆಕ್ರೋಶ ಸ್ಫೋಟವಾಯ್ತಲ್ಲ ಸಿದ್ದು ಟೀಮ್ನಿಂದ, ಅದಾಗ್ತಾ ಇದ್ದ ಹಾಗೆ ನೇರವಾಗಿ ಸಿದ್ದರಾಮಯ್ಯನವ್ರ ಹತ್ರನೇ ಹೋಗಿ ಕೇಳಿದಾರಂತೆ ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿಗಳೇ ಹೀಗಾದ್ರೆ ಹೇಗೆ ಅಂತ. ಬಜೆಟ್ ಬಗ್ಗೆ ಎಲ್ಲ ಚರ್ಚೆ ಮಾಡಿ, ಈ ಮೈಕ್ರೋ ಫಿನಾನ್ಸ್ ವಿಚಾರ ಎಲ್ಲ ತೆಗೆದು ಆಮೇಲೆ ನಿಧಾನಕ್ಕೆ ಹೀಗಾದ್ರೆ ಹೇಗೆ, ಈ ರೀತಿ ಒಬ್ಬರಾದ್ಮೇಲೆ ಒಬ್ಬರು ಮುಗಿ ಬೀಳ್ತಿರೋದು ಸರಿನಾ ಇದು ಅನ್ನುವಂಥ ಪ್ರಶ್ನೆಯನ್ನ ಸಿ ಎಂ ಬಳಿಯೇ ನೇರ ನೇರ ಕೇಳಿದ್ದಾರಂತೆ ಡಿ ಕೆ ಶಿವಕುಮಾರ್. ಅಧಿಕಾರ ಹಂಚಿಕೆಯ ಸೂತ್ರ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ ಅನ್ನೋದನ್ನ ಆಗಾಗ ನೆನಪಿಸ್ತಿರುವಂಥ ಡಿ ಕೆ ಈಗ ಮುಂದೆ ಇನ್ನೊಂದು ಹೆಜ್ಜೆ ಇಟ್ಟುಬಿಟ್ಟಿದ್ದಾರೆ ಅನ್ನೋದು ಕೈಪಾಳ್ಯದಲ್ಲಿ ಈ ಪರಿ ಆಕ್ರೋಶಕ್ಕೆ ಕಾರಣ ಆಗಿರೋ ವಿಚಾರ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.